ಮರೆತು ಹೊಂಟೆನ ಹುಡುಗಿ ಯಾವನ ಜೊತೆಯಾಗ, ನನ್ನ ಮರೆತು ಹೊಂಟೆನ ಹುಡುಗಿ ಯಾವನ ಜೊತೆಯಾಗ. ಕಂಡ ಕಂಡ ಊರಿಗೆ ತೋರಿಸಿ ಕಳಿಯ ಬೇಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿದ ಹಳೆ ಗೆಳೆಯ ಅಂತ. ಕಂಡ ಕಂಡ ಊರಿಗೆ ತೋರಿಸಿ ಕಳಿಯ ಬೇಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿದ ಹಳೆ ಗೆಳೆಯ ಅಂತ. ಫೋನು ಮಾಡ್ಬೇಕಂದ್ರು ಪತ್ತ ನಿಂದು ಸಿಗದು, ನಿನ್ನ ನೆನಪಿನಾಗ ಎಲ್ಲರ ಇರ್ತೀನಿ ಹೆಂಗರ ದುಡ್ಕೋತ. ತುತ್ತು ಅನ್ನ ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಆಯಾಗಿರೋಕೆ, ಅಂಗೈಯಗಲ ಜಾಗ ಸಾಕು ಆಯಾಗಿರೋಕೆ, ಆಯಾಗಿರೋಕೆ, ಆಯಾಗಿರೋಕೆ. ಥೋ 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 ಥೋ. ಹೋದ ಜನ್ಮದಾಗ ಏನು ಪಾಪ ಕರ್ಮ ಮಾಡಿ ಹುಟ್ಟಿದ್ದಂತ ತಿಳ್ಕೊಂಡು ಈ ಜನ್ಮದಾಗ ಗಂಡಸಾಗಿ ಹುಟ್ಟಿನಿ ಅಂತೀನಿ. ಹೌದು ಬಿಡ್ರಿ, ನಮ್ಮಪ್ಪ ನಮ್ಮವ್ವ ಇದ್ದಾಗ ಒಟ್ಟ ದುಡಿಮೆ ಅನ್ನೋದು ಏನದು ಗೊತ್ತಿದ್ದಿಲ್ಲ. ನಮ್ಮಪ್ಪ ದುಡ್ಕೊಂಡ್ ಬರ್ತಿದ್ದ, ನಮ್ಮವ್ವ ಮಾಡಿ ಹಾಕಿದ್ದು ತಿಂದು ಕ್ಯಾಕಿ ಹೊಡ್ಕೊತ ಅಡ್ಡಾಡ್ತಿದ್ದ ಮಗ. ನಮ್ಮಪ್ಪ ಖರ್ಚಿಗೆ ರೊಕ್ಕ ಕೊಡ್ತಿದ್ದ, ಅದ್ರಾಗ ಸೆರೆ ಕುಡ್ದು ಅಡ್ಡಾಡ್ತಿದ್ದೆ ಅವನ ಮಗ. ಇಂಥದ್ರಾಗ ನಮ್ಮಪ್ಪ ನಮ್ಮವ್ವ ಸತ್ತು ಹೋಗಿಬಿಟ್ರೆ ಹೆಂಗೆ ದುಡಿಬೇಕು ಅನ್ನೋದು ಗೊತ್ತಿಲ್ಲ. ಅದ್ರಾಗ ನಮ್ಮಪ್ಪ ನಮ್ಮವ್ವ ಇದ್ದಾಗ ಶಿಸ್ತು ಆಸ್ತಿ ಮಾಡಿ ಸತ್ತಾರ, ಅದು ಬೇರೆ ಮಾತು. ಆದ್ರೂ ನಮ್ಮ ದೋಸ್ತರಿಗೆ ಕೇಳಿದೆ ಕುಡಿದು ನಿಷೇಧಾಗಿದ್ದಾಗ, ದೋಸ್ತ ನಮ್ಮ ಅಪ್ಪ ಹತ್ರ ಗಳಿಸಿಟ್ಟೋಗ್ಯಾನ, ಮತ್ತು ಮುಂದೆ ಹೆಂಗ್ಲೇ ದೊಡ್ಡವ ಆಗ್ಬೇಕು, ನಾ ಹೆಂಗೆ ಮಾಡಲಿ ಅಂದೆ. ವಿಚಾರ ಮಾಡಕ್ಕೆ ಹೋಗ್ಬೇಡ ದೋಸ್ತ, ಮೂರು ಎಕರೆ ಹೊಲದ ಕಾಗದ ಪತ್ರ ತೊಗೊಂಬ, ಮುಂದೆ ನೋಡಿ ನೀವು ಹೊಡ್ತಾ ಅಂದ ನನಗವ. ಹ್ಞೂ ಅಂತ ಹೇಳಿ ಒಂದು ಮೂರು ಎಕರೆ ಕಾಗದ ಪತ್ರ ಹೋಗಿ ಅವ್ನ ಕೈಯಾಗ ಕೊಟ್ಟೆ. ಮಗ ಹೋಗಿ ಓಸಿ ಆಡ್ಯಾನ ಅದನ್ನ. ಇಪ್ಪತ್ತೆರಡು ಕಾಡ್ಯಾನ. ಬೆಳಗ್ಗೆ ದಿಬ್ರು ಹೋಗಿ ನೋಡ್ತೀವಿ ಇಪ್ಪತ್ತೇಳು ಆಗಿತ್ತದು. ಮೂರು ಎಕರೆ ಎಣ್ಣೆ ಹೊಯ್ಕೋತ ಹೋತು. ಇನ್ನು ಮುಂದೆ ಹೆಂಗಪ್ಪ ಅಂದೆ. ದೋಸ್ತ ಓಸಿಯವ್ರ ಕೈ ಬಿಟ್ಟಾರ, ಇಸ್ಪೆಟ್ನವ್ರ ಕೈ ಹಿಡಿತಾರ, ಬಾ ಮೂರು ಎಕರೆ ತೊಗೊಂಡು ಅಂದ. ಮತ್ತೆ ಅದನ್ನು ತೊಗೊಂಡು ಹೋದ್ವಿ. ಅವ್ನ ನಿಷೇಧಾಗ ಅವ್ರ ನಿಷೇಧಾಗ ತಗೋ, ಒಳಗಂದ್ರೂ ಜಕ್ಕೊಂತಾರ ಹೊರಗಂದ್ರೂ ಜಕ್ಕೊಂತಾರ. ಅದೊಂದು ಮೂರು ಎಕರೆ ಹೋತು ಎಣ್ಣೆ ಹಚ್ಚಿ ಒಂದು ಹೊಯ್ಕೋತ. ನಮ್ಮ ದೋಸ್ತರು ತಿಳಿತು ನನಗೆ, ಇನ್ನು ಇವ್ರು ಕುಡಿದ್ನಂದ್ರೆ ಅದೊಂದು ಹದಿನಾರು ಎಕರೆನೂ ತಿನ್ನಿಸ್ತಾರೆ ಇವ್ರು ಅಂದವನ. ಬ್ಯಾಡಪ್ಪ ಅಂದವನ. ಆ ಊರು ಬಿಟ್ಟು ಈ ಊರಿಗೆ ಬಂದಿನಿ. ಈ ಊರಾಗ ಒಂದು ಯಾವ್ದಾರು ಹುಡುಗಿನ ಮದುವೆ ಆಗಿ ನಮ್ಮ ಊರಿಗೆ ಕರ್ಕೊಂಡು ಹೋಗಿ ಆಸ್ತಿ ಪಾಸ್ತಿ ಕೆಲ್ಲ ನೋಡ್ಕೊತಾಳ, ದುಡ್ದು ಹಾಕ್ತಾಳ, ಸಾಕು ನಮ್ಗೆ ಅಷ್ಟ ಸಾಕು. ಇಷ್ಟೊತ್ತನ ಅಡ್ಡಾಡಕತ್ತೀನಿ, ಒಂದು ಮನೆ ಬಾಡಿಗೆ ಸಿಗುವಲ್ಲು ನನಗೆ. ನನಗನ್ಸುತ್ತ ಈ ಊರಾಗ ಮಂದಿ ನೋಡಿ ಮನೆ ಕಟ್ಸ್ಯಾರೋ ಏನು ಮನೆ ಕಟ್ಸಿ ಮಂದಿನ ಹೋಗಿಸ್ಯಾರೋ ಒಂದು ಗೊತ್ತಾಗಬಾರ್ದು. ಇನ್ನೂ ಎಷ್ಟೊತ್ತರ ಅಡ್ಡಾಡ್ ಅವ್ವಾ ಈ ಕಡೆ ಒಂದು ಯಾವ್ದೋ ಹುಡುಗಿ ಬರಾಕತ್ತಲ್ಲ, ಬರ್ಲಿ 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 ಆಕಿನ ತಿಳ್ ತಿಳ್ಕೊಂಡ್ರ ಆತ ಬಾವಿ ಬಾ. ನೀ ಯಾರ ಯಾವ ಊರ, ನೀ ಯಾರ ಯಾವ ತಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನ್ಗ ಪೂರ, ಕುಣಿಯಕ ಬಂದ್ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ए धोखे ए धोखे ए धोखे प्यार के धोखे, मैं दिल से निकल के रोके, किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे। ನೀ ಯಾರ ಯಾವುದಿನ ಊರ ಊರ ಊರ
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಪ್ಯಾಷನ್, ಹೊರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಪ್ಯಾಷನ್, ಹೊರೆದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್. ಯಾವ ನಾವ ನಿನ್ನ ಹೆಣ ಎತ್ಲಿ ಹೋಗದ್ ಬಂದು ಉಗ್ಗಿ ಉಳಿ ಸೋಟೆಲ್ಲ ಆಟಗಡ್ಡೆ ಎತ್ತಿ ಬಾರಿಗಿಡ ಬೆಳಿಲಿ ಕೂಡಲ ಗುಪ್ತ ಮನೆ ಮುಂಡ ದಡಿದಾರೆ ಅಲ್ಲಿ.
ಏನು ಆದವ ಇನ್ನೂ ಅದಾವ್ರಿ ಇವು.
ಯಾಕ
ಇದ್ರ ಒಂದ್ ಸ್ವಲ್ಪ ಬರೆದು ಕೊಟ್ಟು ಬಿಡ್ರಿ, ರಾತ್ರಿ ಮಕ್ಕೋಬೇಕಾರೆ ಓದ್ಕೋತ ಮಕ್ಕೋತ ನಿದ್ರೆ ಹತ್ತತಿ. ಏನು ಬೈಗಳ ಇವು?
ಹೆಂಗ್ ಕೇಳಕತ್ತ ನಿನ್ ಕಿವಿಗೆ?
ನನಗೆಲ್ಲೇ ಒಂದು ಶ್ಲೋಕ ಹಚ್ಚಿದಂಗೆ ಆಗೈತಿ ಬಿಡ್ರಿ. ಏನ್ರಿ ಪಟಾಕ್ಷ ಹಚ್ಚಿದಂಗೆ ಮಾಡ್ತಿರಲ್ರಿ ಮೇಡಮ್ ಅವ್ರು? ಏನ್ರಿ ನಾನು ಒಂದು ಯಾವುದೋ ಗುಂಗ್ನೆ ಹೊಂಟಿದ್ದೆ, ಬಂದು ನೀವು ಹಾದ್ರಿ ನೋಡ್ಲಿಲ್ಲ.
ಹ್ಮ್
ಆದ್ರೂ ಎಷ್ಟು ಚಂದ ಅದಿರಿಪ್ಪ, ಎಷ್ಟು ಮೆತಾಗದಿರಿಪ್ಪ ಅಂತೀನಿ ನಾನು.
ನಾನು
ಹ್ಞೂ, ಹಂಗೆ ಹಾಸ್ಲಾರ್ದ ಗಾದಿ ಬಂದು ಹಾದಂಗೆ ಆತು. ಅದು ಇತ್ತಿತ್ಲಾಗ ಹೊಸ ನಮೂನಿ ಗಾದಿ ಬಂದವ್ರಿ, ಡನ್ಲೂಮ್ ಅಂತಂದು. ಅದ್ರ ಮೇಲೆ ಮನುಷ್ಯ ಮಕ್ಕೊಂಬಿಟ್ರ ಕಣ್ಣು ಮುಚ್ಚಿ ಬಾಯಿ ತೆಗಿತಾರಂತ.
ಎಲ್ಲಿದ್ದು ನನ್ನ ರಾಜ ಇಷ್ಟು ದಿವಸ?
ಹ್ಞೂ, ನಾ ಇಲ್ಲೇ ಇದ್ನಿ ರಾಣಿ.
ಬಾ ಕುಂದ್ರ ಬಾ ಇಲ್ಲಿ.
ಅಲ್ಲೇ ಬರೀ ಯಾರು
ವಾದಿ ಬಾರ್ ಜಾಗದಾಗ ವಾದ್ನಿ ಮಗನ ಸತ್ತ ಹೋಗ್ತಿ.
ಅಂದ್ರ ನಮ್ಮ ಸೆಂಟ್ರ್ ಬೇರಿಂಗ ಜಾಮ್ ಮಾಡ್ಬೇಕಂತ ಮಾಡ್ರಿ ಏನು?
ನನ್ನ ಕೈಯ ಸಿಕ್ಕ್ರಿ ಎಲ್ಲ ಬಂದ ಮಾಡ್ತೀನಿ.
ಓ ಮೇಡಮ್ ಅವ್ರ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನಾ ಯಾವುದೋ ಒಂದು ರಾವಣ ಹೊಂಟಿದ್ದೆ, ನಮಸ್ಕಾರ ರೀ ಮೇಡಮ್ ಅನ್ನೋದಕ್ಕೆ ಬಂದು ನೀವು ಧಕ್ಕನ ಹಾದ್ಬಿಟ್ರಿ.
ಹಾ
ಅಂದಂಗೆ ಮೇಡಮ್ ಅವ್ರ, ನೀವು ಇಷ್ಟು ದೊಡ್ಡ ಊರವ್ರನ್ರಿ?
ಹೆಂಗ್ ಕಾಣಕತ್ತಿ ನಿನ್ ಕಣ್ಣಿಗೆ? ಚಾಲು ಆಯ್ತು ನೋಡಪ್ಪ ಇದ್ರ ಹೊಯ್ಕೋ ಬಡ್ಕೋ.
ಸೂಜಿ ಹೇರ್ಪಿನ ಕೇರ ದಾರ ಡಬ್ನಾರೇ ಕೂದ್ಲದವೇನ್ರಿ ಕೂದ್ಲ? ಇಷ್ಟ ಕೊಟ್ರೆ ಹಂಡೆ ಕೊಡ್ತೀವಿ, ಎಷ್ಟು ಕೊಟ್ರೆ ಒಂದು ಬಕೆಟ್ ಕೊಡ್ತೀವ್ರಿ. ಕೂದ್ಲ ಕೂದ್ಲ ಕೂದ್ಲ.
ಏ ಜೋಕ್ಮಾರ್ ಜೋಳ ಹೊರವನ
ಮತ್ ನೀವು ಹೊತ್ತಿಟ್ಟು ಬಂದ್ಬಿಟ್ನಲ್ರಿ.
ಇದ ನಮ್ಮೂರ
ಇವು ಬಳಿಯನ್ನು ಹಾಕೊಂಡು ಹೇಳಕ್ ಅದಕ್ಕೆ ತಂದ್ರಿ.
ನಮ್ಮೂರ್ ಜಾತ್ರೆ ಐತಿ ಹಾಕೊಂಡ್ ಅಡ್ಯಾಡಕತ್ತೀನಿ.
ಓ ಇದು ಜಾತ್ರೆಗೆ ರೀ ಇವು?
ಹ್ಮ್
ಅವು ಕೈಗೆ ವಜ್ಜಾಗಂಗಿಲ್ಲ ನಿಮಗೆ? ಹ್ಞೂ, ಕೈ ವಜ್ಜಾಗಿ ಹೆಂಗ್ ನಡೀತಾಳ ಗುರ್ತನಿಕ್ಕಿ ಹಿಂಗಂತ. ಓಹೋ, ಪುಷ್ಪ ಪುಚ್ಚರ್ ಮುಂದೆ ಕೂತ್ ನೋಡ್ಯಾಳಿಕ್ಕಿ. ಅದ್ರಾಗ ಅವ ಬಂದವನ ಜುಕೈಗ ನೈ ಸಾಲ ಅಂತಾನ. ಈಕಿ ತುರ್ಬ ಜಡದ ಹೋದಾಕಿನ ಜುಕೆಗೆ ನೈ ಸಾಲಿ ಅಂತಾಳ.
ಎಲ್ಲ ಮಲೆ ನಮ್ಮೂರಿದ
ಇದ ಊರು ಚಲೋ ಆತು ಬಿಡ್ರಪ್ಪ, ನಮಗೂ ನೀವು ಬೇಕಾಗಿತ್ತು.
ಏನ
ಈ ಊರಾಗ ಒಂದು ಮನಿ ಬಾಡಿಗೆ ಬೇಕಾಗಿತ್ತು ಮೇಡಮ್, ಅದಕ್ಕೆ ಹೇಳಿದೆ.
ಹಿಂಗ ಅಡ್ಡಾಡ್ದ ಮನಿ ಬಾಡಿಗೆ ಸಿಗ್ತಾವನ್ರಿ?
ಮತ್ತೆ ಹೆಂಗೆ ಅಡ್ಡಾಡ್ಬೇಕ್ರಿ?
ಓಣಿ ಓಣಿ ಗಲ್ಲಿ ಗಲ್ಲಿ ಅಡ್ಡಾಡ್ಬೇಕು.
ತಿರುಗಿದೆ.
ಮನಿ ಮುಂದ ಬೋರ್ಡ್ ಹಾಕಿರ್ತಾರ, ಈ ಮನಿ ಬಾಡಿಗೆ ಕೊಡುದಿದೆ ಅಂತೇಳಿ. ನಿಮ್ಗೆ ಅಷ್ಟು ಓದಾಕ್ ಬರ್ಲಿಲ್ಲ ಅಂದ್ರ
ಹಾಂ, ಏನು
ಮನಿ ಹಿಂದ್ ಹೋಗ್ಬೇಕು.
ಮೇಡಮ್, ನೋಡಕ್ ನಾ ಹಿಂಗೆ ಕಾಣ್ತೀನಿ, ಯಾರು ಹಿಂದೆ ಕರೆದ್ರು ಬರೋ ಮಗ ಅಲ್ಲ.
ಏಯ್ ಅದಕ್ಕಲ್ಲ, ಮನಿ ಹಿಂದ್ ಹೋಗ್ಬೇಕು.
ಹಾ
ಯಾವ ಬಚ್ಚಲು ಬರು ಒಣಗಿರ್ತೈತಿ ಅದಕ್ಕೆ ಕಾಲಿತೆ ಅಂತ ತಿಳ್ಕೊಬೇಕು.
ಓ ಮೇಡಮ್ ಅವ್ರು, ನೀವು ಹೇಳ್ದಂಗೆ ಅಷ್ಟು ಬುದ್ಧಿ ಶೂನ್ಯ ನಾನಲ್ಲ. ನಾನು ಎಲ್ಲ ಕಡೆ ಅಡ್ಡಿದೆ, ಮುಂದೆ ಅಡ್ಡಾಡಿದೆ, ಹಿಂದೆ ಅಡ್ಡಾಡಿದೆ, ಎಲ್ಲ ಬತ್ಸಲು ಮರಿ ನೋಡಿದೆ ನಾನು. ಯಾವ ಒಣಗಿದ್ರು ಬಿಡ್ರಿ, ಎಲ್ಲ ಹಸಿನಾಗಿದ್ವು ಅವು.
ಯಾಕೋ
ಮನ್ಸು ಬೀಳಾಕತ್ತಲ್ಲ, ಹಿಂಗಾಗಿ ಹಸಿ ಆಗಿರ್ಬೇಕು ಅವು.
ಹಾ ಹಾ ಹಾ
ಅದ್ರಾಗ ನಾನು ಮಗ ಎಂಟನೇ ವಾರ್ಡಿಗೆ ಹೋಗಿದ್ದೀನಿ ರೀ.
ಎಂಟ್ನೇ ಗಲ್ಲಿ
ಹ್ಞೂ ರೀ, ಅಲ್ಲಿ ಹೋದಾಗ ಒಂದು ವಿಚಿತ್ರ ಓದಿಬಿಟ್ಟೆ ನಾನು.
ಏನಂತ?
ಅಲ್ಲಿ ಮನೆಯನ್ನು ಬಾಡಿಗೆ ಕೊಡೋದು ಅಂತ ಬರೆಯೋ ಬದಲಾಗಿ ಮಗಳನ್ನು ಬಾಡಿಗೆ ಕೊಡೋದು ಅಂತ ಬರೆದು ಬಿಟ್ಟಿದ್ರಮ್ಮ.
ಮಗಳ
ಹಾ, ನೀವು ಹೆಂಗೆ ಆಶ್ಚರ್ಯಪಟ್ರಲ್ಲ, ನಾನು ಹಂಗೆ ಆಶ್ಚರ್ಯಪಟ್ಟೆ. ಅಲ್ರಿ, ಪೆಂಡಲ್ ಸೆಟ್ ಬಾಡಿಗೆ ಕೊಡ್ತಾರ, ಪ್ಯಾಡ್ ಬಾಡಿಗೆ ಕೊಡ್ತಾರ, ಕ್ಯಾಶೋ ಬಾಡಿಗೆ ಕೊಡ್ತಾರ, ಒಂದೆರಡು ತಾಸು ಡೋಲಕ್ ಬಾರಿಸಿ ಕೊಡ್ತೀನಪ್ಪ, ಅದನ್ನು ಬಾಡಿಗೆ ಕೊಡ್ಬೋದು.
ಕೊಡ್ತಾರ ಅವ್ರು.
ಆದ್ರೆ ಇದೇನ್ರಿ ಮಗಳನ್ನ ಬಾಡಿಗೆ ಕೊಡ್ತಾರಂತಲ್ಲ, ಹೆಂಗೆ ವಿಚಿತ್ರ? ನನಗೆ ಹೆಂಗೆ ಕೊಡ್ತಾರ? ಏನು ತಾಸು ಗಂಟ್ಲೆ ಬಾಡಿಗೆ ಕೊಡ್ತಾನೋ, ಏನು ತಿಂಗಳ ಗಂಟ್ಲೆ ಬಾಡಿಗೆ ಕೊಡ್ತಾನೋ?
ಏಯ್ ಏಯ್
ನಾನು ಮಗ ಸಿಕ್ಕಿದ ಚಾನ್ಸ್ ಒಂದು ಆರು ತಿಂಗಳಿಗೆ ಗುತ್ತಿಗೆ ಆದ್ರ ಆತ ತಿಳ್ಕೊಂಡು ಮ್ಯಾಲ ಬಿಟ್ಟೆ, ತ್ರಿಕೆಟ್ ಬಾಜಿ ಒಳಗೆ ತಳ ಬಾರಿಸಿದೆ.
ಏನದ?
ಬಾಕ್ಲಾ ಇತ್ ನೋಡ್ರಿ ಬಾಕ್ಲಾ.
ಯಾರು ಬಂದ್ರ ಒಳಗಿಂದ?
ಏ ಒಂದು ಅರವತ್ತೈದರಿಂದ ಎಪ್ಪತ್ತು ವರ್ಷದ ಮುದುಕ್ ಬಂದನ್ರಿ. ಹಾಕೊಂಡು ಹುಡುಗಿ ಅವನು ಹಾ ಮಾಡಿದ. ನನಗೆ ಕ್ರಿಕೆಟ್ ಬಾಜಿ ಬರೋದು ನಡಿ ಆ ಕಡೆ ಅಂದೆ ನಾನು.
ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ, ಅದು ನಮ್ದ ಮನಿ.
ಯಪ್ಪ ನಿಮ್ದನ್ರಿ ಅದು? ಅಂದ್ರ ನಿಮ್ಮ ಅಪ್ಪ ನಿಮ್ಮನ್ನ ಬಾಡಿಗೆ ಕೊಡ್ತಾರ?
ಏಯ್ ಯಾವಲೆ?
ಬೇರೆ ಊರವ್ರು, ಇಲ್ಲಿ ಬಂದೀನಿ.
ಅದು ನಮ್ಮ ಅಪ್ಪಗ ಕಣ್ಣು ಕಾಣಂಗಿಲ್ಲ.
ಓ ಪಾಪ ಮಾಮಾರಿ ಕಣ್ಣು ಕಾಣಂಗಿಲ್ರೇ,
ನಮ್ಮಪ್ಪ ಯಾವ ನಿನ್ನ ಮಾವ ಅದ.
ಅದು ದೊಡ್ಡವ್ರಿಗೆ ಗೌರವ ಕೊಡ್ಬೇಕಂತಾರಲ್ಲ.
ನಮ್ಮ ಅಪ್ಪ ಚಸ್ಮಾ ಕೊಲಾರ್ ಬರ್ದಾನ, ಅದಕ್ಕೆ ಹಂಗ ಬರ್ದಾನ್ರ.
ಓ ಚಸ್ ಕೊಡ್ಲಿ ನಮಗ ಚಂದ ಚಸ್ಮಾ ಕೊಂಬರಕ್ಕೆ ಅಂತ ಹಾಡಿ ಅವನು.
ಯಾರು ಕುಡ್ ನನ್ ಮಗ?
ಹಾಂ ಮಾಮಾಶ್ರೀ ಅವರು. ಓಹೋ ಅಲ್ರಿ ಮೇಡಮ್ ಅವ್ರ, ಆ ಮನೆ ಬಾಡಿಗೆ ಐತನ್ರಿ?
ಹಾ ಹೇ ಕೊಡ್ತೀನಿ ತಗೋರಿ,
ಆಯ್ತು, ಇದು ನಿಮ್ಮ ಕೈ ಮುಗಿದು ಖಾಲಿ ಬೀಳ್ತೀರಪ್ಪ, ಹೆಂಗಾರ ಮಾಡ್ಕೊಡ್ತೀರಿ?
ನಿಮ್ಗ ಕೊಡ್ತೀನಿ. ಹೌದು, ನೀವೇನ್ ಕೆಲಸ ಮಾಡ್ತೀರಿ?
ಏ ನಾವೇನು ಮಾಡ್ತೀರಿ, ದೋಸ್ತರೆಲ್ಲ ಕೊಡ್ತೀರಿ, ಹೋಗಿ ಒಂದು ಕ್ವಾರ್ಟರ್ ಹೊಡೆದು ಗಕ್ಕಿ ಹಾಕಿ. ಯಪ್ಪ ಮುಂದೆಲ್ಲ ಹೆಂಗೆ ಹೇಳೋದು ಮರಿ ಅದನ್ನ ಹುಡುಗಿ ನೋಡಿ ಆ ಶಿಸ್ತು ಕಟ್ಟದ ಬಗರಿದ್ದಂಗೆ ಅದಾಳ, ಸುಳ್ಳೊಂದು ಸೊಟ್ಟೊಂದು ಹೇಳಿ ಹೆಂಗಾರ ಮಾಡಿ ನಮ್ಮ ಕಡೆ ಹೊಲಿಸ್ಕೊಳ್ದ. Madam you see, I am primary school teacher, you know.
ಆ ಹಂಗಂದ್ರ
ಕಲ್ತಿಲ್ಲ ಹಂಸ ಬಾಟ್ಲಿನ ಬಿಡು ತಾಳ್ನಾಗ ಆತು, ಏನೋ ಹೊಯ್ಕೊಂಡ್ರು ನಡೀತಂದಂಗ ಆತಕಿ ಮುಂದೆ.
ಇಲ್ಲ.
ಮೇಡಮ್ ಅವ್ರ, ನಾನು ಕನ್ನಡ ಶಾಲೆ ಮಾಸ್ತರ್.
ಯವ್ವಾ ಮಾಸ್ತರ,
ನೋಡೇ ಇಲ್ಲಿಕ್ಕಿ ಮಾಸ್ತರ್ಗಳನ್ನ ನೋಡಿಲ್ಲಿಕ್ಕಿ.
ಯಪ್ಪ ರಗಡ ಮಂದಿ ಮಾಸ್ತರ್ಗಳು ನೋಡೀನಿ, ಏನ್ ದೊಡ್ಡ ಮಾಸ್ತರ. ಹೌದು, ನೀವ್ ಹೆಣ್ಮಕ್ಳು ಕಲಿಸ್ತೀರ ಗಂಡ್ಮಕ್ಳು ಕಲಿಸ್ತೀರ?
ಇಷ್ಟು ದಿವಸ ನಮ್ಮೂರಾಗ ನಾನು ಹುಡುಗರಿಗೆ ಹೇಳ್ಕೊಡ್ತಿದ್ರಿ ಮೇಡಮ್, ಅದನ್ನು ಸಹಿಸಲಾರ್ದ ನಮ್ಮ ಸರ್ಕಾರದವರು ಇಷ್ಟು ದಿವಸ ನೀವು ಹುಡುಗರನ್ನ ಮುಂದೆ ತಂದಿದ್ದು ಸಾಕಪ್ಪ, ಹೋಗಿ ಹೆಣ್ಮಕ್ಳು ಮುಂದೆ ತಗೊಂಬ ಅಂತ ಹೇಳಿ ಈ ಊರಿಗೆ ನನ್ನ ಹೆಣ್ಣು ಮಕ್ಕಳ ಶಾಲೆಗೆ ವರ್ಗ ಮಾಡಿಬಿಟ್ಟಾರ ಮೇಡಮ್.
ಹಾ ಅಂತೂ ನಿಮ್ ಕೈಯಾಗ ಕಲ್ತಾರ ಎಲ್ಲೆಲ್ಲೋ ಏನೇನೋ ಆಗಿರ್ಬೇಕು, ಹೌದಿಲ್ರಿ ಅವರು?
ಮೇಡಮ್ ಅವರ ಮೇಡಮ್ ಅವರ ಮೇಡಮ್ ಅವರ ಈ ಸರ್ಕಲಿಂದ ಊರ ಹೊಕ್ಕಿರ್ತಿರಲ್ಲ, ಆ ಕಡೆ ಈ ಕಡೆ ಆಮ್ಲೆಟ್ ಅಂಗಡಿ ಮತ್ತು ಬಜ್ಜಿ ಅಂಗಡಿ ಜೋಕಾಲಿ ಈ ಕಡೆ ಹಚ್ಚಿರಲ್ಲ, ಯಾರಂತ ಕೊಡ್ರಿ ನೀವು?
ಹಾ ಯಾರವ್ರು?
ನಮ್ಮ ಕಡೆ ಕಲ್ತಾರ ಅವರು.
ಆಮ್ಲೆಟ್ ಅಂಗಡಿ ಇಟ್ಟವ್ರ?
ಏ ಮೇಡಮ್ ಅವ್ರ ದೊಡ್ಡ ವ್ಯಾಪಾರ ರೀ ಅದು. ನೀವು ಹೋರಿ ಒಂದು ಡಬಲ್ ಆಮ್ಲೆಟ್ ಹಾಕಪ್ಪ ಅಂತ ಹೇಳ್ರಿ ಅವ್ನು. ನೀವು ಒಂದ ತತ್ತಿ ಹೊಡೆದು ಹಾಕಿ ಉಳ್ಳಾಗಡ್ಡಿ ಮೆಣಸಿನಕಾಯಿ ಸೇಸ್ ತೂಗಿ ಬಿಡ್ತಾನ. ಗರ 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 ತಿರುಗಿಸಿ ಹಾಕಿಬಿಟ್ಟಂದ್ರ ಹಂಚಿನ ತುಂಬ ಮಾಡಿಕೊಡ್ತಾನವ. ಮೂರಂದ್ರೆ ಸುಮ್ ರೊಕ್ಕ ಕೊಟ್ಟು ಹೋಗಿರ್ಬೇಕು ನೀವು, ಹಂಗದಾನವ.
ನನಗೂ ಅವಾಗ ನಿಮ್ಮಂತ ಮಾಸ್ತರ್ ಸಿಕ್ಕಿದ್ರೆ ನಾ ಎಲ್ಲೆಲ್ಲಿ ಎಲ್ಲಿ ಅಂಗಡಿ ಹಾಕ್ತಿದ್ನೋ ಯಾರಿಗ್ ಗೊತ್ತು.
ವಿಚಾರ ಮಾಡಕ್ ಹೋಗ್ಬೇಡ್ರಿ, ನನ್ನ ಕಡೆ ಬರ್ರಿ, ನಾ ಹೇಳ್ಕೊಡ್ತೀನಿ ನಿಮಗೆ.
ಹೋಗ್ರಿ, ಕಲಿ ವಯಸ್ಸಿನ ಕಲೀಲಿಲ್ಲ, ಈಗೇನ್ ತಲೆಗೆ ಹತ್ತೈತಿ ವಿದ್ಯೆ?
ನಾ ಹೇಳಿಕೊಡು ಪಾಠಕ್ಕೆ ಈ ವಯಸ್ಸು ಬರೋಬ್ಬರಿ ಐತ್ರಿ.
ಹೌದಾ?
ಏ ಬರೀ ಮೂರ ತಿಂಗಳದಾಗ ಮುಂದೆ ತೊಗೊಂಬರ್ತೀನ.
ಮೂರೇ ತಿಂಗಳ?
ಒಮ್ಮೊಮ್ಮೆ ಎರಡೂವರೆ ತಿಂಗಳದಾಗ ಮುಂದೆ ಬಂದಿರ್ತಾರವ, ಆದ್ರೆ ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರುತ್ತದು.
ಹಾ, ಸ್ಕ್ಯಾನಿಂಗ?
ಅದು ಸಾಲಿಗುಡಿ ಪರೀಕ್ಷೆ ಪರೀಕ್ಷೆ ಬರಿಬೇಕು ನೀವು ಅಲ್ಲಿ ಕುಂತು. ಹಂಗ ಹಿಂಗಲ್ಲ.
ಹಾ, ಆಯ್ತು ತಗೋರಿ ಹಂಗಾರೆ.
ಹ್ಞೂ
ನಾಳೆ ಪಾಟಿ ಪೇಣೆ ಪುಸ್ತಕ ಕ್ಲಿಪ್ ಎಲ್ಲ ತಗೊಂಡೆ ಬರ್ತೀನಿ. ಆ
ನಮ್ಮ ಸಾಲ್ಯಾಗ ಪಾಟಿ ಪೆನ್ಸಿಲ ಪುಸ್ತಕ ಅಂಕಲ್ ಇಂಕ್ಲಿಪ್ ನಡೀದಿಲ್ಲ.
ಯಪ್ಪ, ನಾ ಕಲ್ತಿಲ್ಲ, ಆದ್ರ ಕಲಿ ಹುಡುಗರು ನೋಡಿನಿ. ಆ ಸಾಲಿಗೆ ಎಲ್ಲ ಹುಡುಗರು ಅದ ಒಯ್ತಾರ.
ಮೇಡಮ್ ಅವ್ರ, ಅದು ಸಾಲಿ
ಮತ್ತಿದು
ಬಡಸಾಲಿ
ಏನ್ ತರ್ಬೇಕು ಹೇಳ್ರಿ?
ಏನಿಲ್ಲ, ಒಂದ ಬುಕ್ ತೊಗೊಂಬಂದ್ಬಿಡ್ರಿ ನೀವು.
ಯಾವ್ದದು?
ದಾಂಪತ್ಯ ಜೀವನದ ಸಮಸ್ಯೆಗಳು
ದಮ್ಮನ ಪತಿ ಅಮಾಸಿಗಲ್ರ?
ಎಲ್ಲ ಹುಣ್ಣಿಮೆಗಳು ಅದು ದಾಂಪತ್ಯ ಜೀವನದ ಸಮಸ್ಯೆಗಳು.
ದಾಂಪತ್ಯ ಜೀವನದ ಅಮಾಸಿಗಳು.
ಹಾ, ಅದು ಅಮಾಸೆ ಹುಟ್ಟಿರೋ ನೀವು.
ಆಯ್ತು, ನಾಳೆ ನಾಲ್ಕು ಮಂದಿಗೆ ಹೇಳ್ತಾರೆ, ಕರ್ಕೊಂಡು ಅಲ್ಲೇ ಬಂದ್ಬಿಡ್ತೀನಿ.
ಯಪ್ಪ, ನಾಲ್ಕು ಮಂದ್ಯಾ?
ಹ್ಮ್,
ಅಯ್ಯಪ್ಪ, ಕರ್ಕೊಂಬರ್ಬೇಡ್ರಿ, ಯಾಕಂದ್ರೆ ಅದು ಹಂಚಿ ಹೋಗಿಬಿಡುತ್ತದು.
ಯಾಕ? ಏನದ್ ಹಂಚ್ ಹೋಗೋದು?
ಹ್ಞೂ ವಿದ್ಯೆ ಏ ಒಬ್ರಿಗೆ ತುಂಬಕ್ಕದು ಅಂದಾಗ ಅವ್ರು ಮೂರು ತಿಂಗಳಿಗೆ ಮುಂದೆ ಬರ್ತಾರ.
ಹಂಚಬಾರ್ದೇನ್ರದು? ಅಲ್ರಿ, ಒಂದ್ ಇಬ್ಬರ ಕರ್ಕೊಂಡ್ ಬರ್ತೀನಿ.
ಏ ತಾಯಿ ಜಗದಮ್ಮ ಎಲ್ಲಮ್ಮ ಪಂಡ್ರಿವ ಪಂಕಜವ ಮಂಜವ, ನೀ ಎಲ್ಲೇ ಗಂಟು ಬಿದ್ದ ನಾಗ. ಇಬ್ಬಿಬ್ರು ಬೇಡ, ಒಬ್ಬೊಬ್ರು ಬರ್ರಿ. ಒಬ್ರು ನೀವು ನೋಡ್ರಿ, ಮೊದಲು ನೀವು ಬರ್ರಿ. ನೀವು ಮುಂದೆ ಬಂದಿದ್ದು ಗ್ಯಾರಂಟಿ ಅಂತಂದ್ರೆ ಮತ್ತೆ ಅವ್ರವ್ರು ಕರ್ಸುನು ಅಂತ.
ಹೌದ್ರಾ?
ಒಟ್ಟೆ ಒಂದು ಮಾತು ಕೊಡ್ತೀನಿ ನಿಮ್ಗೆ, ಒಂಬತ್ತು ತಿಂಗಳದಾಗ ಮೂರು ಮಂದಿನ ಮುಂದೆ ತರ್ತನಾತ.
ಒಂಬತ್ತು ತಿಂಗಳ ಮೂರು ಮಂದಿನ?
ಏ ಬಿಡುದಿಲ್ಲ, ನಾ ಬಿಟ್ಟು ಬಿಡ್ದಂಗೆ ಕೆಲಸ ಮಾಡ್ತನವ್ರಿ.
ಆಯ್ತು ತಗೋರಿ. ಎಷ್ಟೊತ್ತಿ ಬರ್ಬೇಕು ಹೇಳಿಲ್ಲ.
ಆ ನೀವು ಬರ್ಬೇಕಾಗಿದ್ದು ಹಾಂ ನೈನ್ ತರ್ಟಿಗೆ ಬಂದ್ಬಿಡಿ.
ಏನ್ ಮಾಡ್ತೀರಿ ನೀವೆಲ್ಲ? ಬಾಳ ಬಗ್ಗಸ್ ಕೇಳಾಕತ್ತೀರಿ.
ಹ್ಞೂ, ನಾ ಬಗ್ಸೆ ಕೇಳಿದ್ರಿ ಎಲ್ಲರನ್ನು.
ಹಂಗಲ್ರಿ, ಇಷ್ಟಪಟ್ಟು ಕೇಳಾಕತ್ತೀರಿ.
ಹಾಂ,
ನಮ್ಮನೆ ನಾಯಿ ತಟ್ಟಿಲ್ರಿ.
ಬೆಕ್ಕಿ ಕುಡಿಸಿದ ಹಾಲಿನ ಬಟ್ಲ ಐತಿಲ್ಲ, ತೊಗೊಂಬಂದು ತಲೆ ಮೇಲೆ ಡಬ್ಬ ಹಾಕ್ಬಿಡಿ, ಎಣ್ಣೆ ಜೈಕೋದಕ್ಕೆ ನಿಮ್ಮ ಹೆಸರ್ಲೆ.
ಹಾ,
ಯಾ ನಾಯಿ ತಡ್ ತೊಗೊಂಬ ಅಂದ.
ನೀವ ಅಂದ್ರಲ್ಲ
ಏ ಹಂಗಲ್ರಿ ನಾಯಿ, ಓ ಪಾಪ ನೀವು ಸಾರಿ ಸಾಲಿ ಕಲ್ತಿಲ್ಲಲ್ಲ. ಆ ಒಂಬತ್ತುವರೆಗೆ ಅಲ್ಲೇನು ಕೊಯ್ತಾ ತೊಗೊಂಡು ಕಬ್ಬು ಕಡಿಯಾಕ ಬರಕೇನು?
ಮುಂಜಾನೆ.
ಬೆಳಿಗ್ಗೆಲ್ಲ ರಾತ್ರಿ ರಾತ್ರಿ ಬಾ ರಾತ್ರಿ.
ಆ ವಲ್ಪ ನಮ್ಮ ಅಪ್ಪ ಬೈತಾನ.
ಏನು ದೊಡ್ಡ ನಿಮ್ಮ ಅಪ್ಪನ ಸುದ್ದಿ ಹೇಳ್ತೀರಿ ನನಗೆ? ನಿಮ್ಮ ಅಪ್ಪಗೆ ಕಣ್ಣು ಕಾಣಂಗಿಲ್ಲ, ಚಸ್ಮಾ ಎಲ್ಲರ ಮುಚ್ಚಿಟ್ಟು ಬಂದ್ಬಿಡ್ರೆ ಬೆಳತರಕ ಅದನ್ನ ಹುಡುಕಾಡ್ತಾರ, ನಾವ್ ಇಲ್ಲಿ ಹುಡುಕಾಡೋದು ಅಂತ.
ಹ್ಮ್, ಆಯ್ತು ಹಂಗಾರ.
ಹಾಂ ಮೇಡಮ್ ಅವ್ರ, ಇಷ್ಟೊತ್ತರ ನನ್ನ ಜೊತೆ ಮಾತಾಡಕತ್ತೀರಿ, ನನ್ನ ಬಗ್ಗೆ ನಿಮ್ಮ ಸುಂದರವಾದ ಅಭಿಪ್ರಾಯ ಏನಂತ ತಿಳಿಸ್ಬಿಡಿ.
ಆ ನನಗೂ ಬಾಳ ದಿನದಿಂದ ಆಸೆ ಐತ್ರಿ.
ಏನಂತ ಕಾಲ ಬರ್ರಿ ಹೊಡಸ್ಬೇಕತ್ತ?
ಏ ಹಂಗಲ್ರಿ, ನಿಮ್ಮಂತ ಮಾಸ್ತರ್ನೇ ಮದ್ವೆ ಆಗ್ಬೇಕಂತ ಹೇಳಿ ಹೆಂಗೂ ಸಿಕ್ಕಿರಿ, ನಿಮ್ಮನ ಮದ್ವೆ ಆಗ್ತೀನಿ ನೋಡ್ರಿ.
ಆ ಯಪ್ಪ, ಈಗ ಹೂ ಅಂದ್ಬಿಟ್ರಿ, ಬರ್ರಿ ಹೋಗೋಣ.
ಸಿಗರೇಟ್ ಸತ್ತೀನಿ, ಶರೀರ ಕುಡಿತೀನಿ, ಅದು ನಿಂಗೆ ಗೊತ್ತೈತಿ. ಸಕ್ಕಿನವನ ಅಲ್ಲ, ರಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಮನೆ ದೇವರಾಣಿ ಮಾಡಿ ಮನಸ್ಸಿಂದ ಹೇಳತೀನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕ ಅಳತಿ? One two three four. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡಕು ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡಕು ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದನ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದನ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರ್ದಂಗ ಆಕತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕಡಿಸಿದ ಕಲ್ಗಜ್ಜಿ ಕೈಯಾರ ಬೆಚ್ಚಿ ಒಗತಿನ ಮಲಿಯಾಗ, ಮಂದಿಯ ಮತ ಕೇಳಿ ಎಡಮುರುವಂತಿ ಕಿತ್ತಿನ ತಿಳಿಯಾಗ. ಹುಚ್ಚು ಚುಚ್ಚು ಮಂದಿ ಹುಚ್ಚು ಚುಚ್ಚು ಮಾಡಿದ ನಿನ್ನ ತಿಳಿಯಾಗ, ಸುಳ್ಳಂಗ ಸತ್ತಂಗ ಏಳು ಮಂದಿ ಹಾಕೊಂಡು ತಿಳಿಯಾಗ. ಸಿಗರೇಟ್ ಸತ್ತೀನಿ, ಸೇರೇನ ಕುಡಿತೀನಿ, ಅದು ನಿಂಗ ಗೊತ್ತೈತಿ. ಸಕ್ಕಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಮನಸ್ಸಿಂದ ಮಾಡಿ ಮನಸ್ಸಿಂದ ಗೆಳತಿನ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ? ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಮನಗಂಡ ಮದುವೆಗೆ ನನ್ನ ಗಂಡ ಮದುವೆಗೆ ಹೊಂಟಿದಿ ಹುರುಪಿಲೆ, ನನ್ನ ಗಂಡ ಹಂಗಂತ ನನ್ನ ಗಂಡ ಹಿಂಗಂತ ತಿಳಿ ತಿರುಪಿಲೆ. ವಲ್ಲಾಗಿ ಬರನ ವಾರ್ನಿಂಗ್ ಮಾಡಿಸಿದೆ ಊರ ತರಿಪೀಲಿ, ಹುಟ್ಟಿದ ಪ್ರೀತಿ ಉಳಿಸಿದ ತೊಳಕ ತಿರುಪಿಲಿ ಕುಡಿಪೀಲಿ. ಇಷ್ಟೆಲ್ಲ ಆದ ಮ್ಯಾಲ ನೀ ಯಾಕ ಹೋದ ಗೊತ್ತಿಲ್ಲ ನನಗ, ತಿರುಗಾದ ಬೆಂಕಿಲ್ಲ ನನಗ ಕುಕ್ಕಿದ ಗಿಂಗ ಮಲ್ಯಾಗ ನಿಲ್ಯಾಗ ಇಲ್ಲ ನಿನಗ, ನಾನೀಗ ನಿನಗ ನಾನೀಗ ನಿನಗ. ಹುಟ್ಟಿದ ಊರಿಗೆ ವಾದರ ನನ್ನ ತಟ್ಟಿ ಬಡಿತಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡಕ್ಕೆ ಸಂಸಾರ. ಲಾರ ಲಾರ ಲಾಲ ಲಾಲ ಲಾರ ಲಾಲ ಲಾರ ಲಾರ ಲಾಲ ಲಾಲ ಲಾಲ.
ಮೇಡಮ್ ಅವ್ರ, ಈ ಡ್ಯಾನ್ಸ್ ದೇವರಾಣಿ ಇನ್ನೊಂದು ಮಾಡೋಣ್ರಿ.
ಯಾ ಏ ಅಪ್ಪ ಸುಮ್ಮಿರ, ಯಾರ್ದಾರ ಹೆಣ ಒತ್ತೀರಿ ಇಬ್ರು ಕೂಡಿ.
ಇಲ್ಲ ಇಲ್ಲ, ಇನ್ನೊಂದು ಮಾಡೋದ್ರಿ ಡ್ಯಾನ್ಸ್.
ಯಾಕ ಅದ ಯಾಕ
ಅದು ಮೂರನೇ ನೋಡಿ ನಂಗೆ ಕರೆಕ್ಟ್ ತಿಳಿಲಿಲ್ಲ ಅದು.
ಏನ್ರಿ ಮಾಸ್ತರ, ನಾವು ಹೋಳ್ಗಿ ಊಟನ ಮಾಡಿಸ್ಕೊಂಡ್ ಬಂದಿದ್ಯಾ, ನಾಷ್ಟಾಗ ಸುಸ್ತಾಕತ್ತಿರಲ್ಲ
ಏ ಕೆಟ್ಟ ಓಡಾಳದ್ರಿ ಮತ್ತೆ ನೀವು.
ನಿಮ್ಮೊಬ್ಬರಿಗೆ. ರೀ ನನಗೆ ಇನ್ನೊಂದು ಆಸೆ ಐತಿ.
ಇ- ಇನ್ನು ಮಾತ್ರ ಫಿಕ್ಸ್ ಬಡಿಸೋದ.
ಏ ನಿಮ್ಮನ್ನ ಜೋರು ಅಪ್ಕೊಂಡು ಪಪ್ಪಿ ಕೊಡ್ಬೇಕಂತ ಆಸೆ ಐತಿ.
ಏ ಮತ್ತೇನು ನನ್ರಿ
ಬರ್ರಿ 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 ಬರ್ರಿ.
ತಲೆಯ ಮೇಲೆ ಖಾಲಿ ಖಾಲಿ ನೀ ಬದಿಯಲ್ಲಿ ಇದ್ದರು ಅಲ್ಲಿಗೆ ನಿಲ್ಲದೆ ಉದುರಿ ಹೋದೆಯ ನೀ ಕೊನೆಗೆ. ಇನ್ನೆಲ್ಲ ನಾನಲ್ಲ, ದೇಶದ ಮಾಲೀಕ ನಾನಲ್ಲ, ಓಳ್ತಲೆ ಮಾಲೀಕ ನಾನಲ್ಲ.
ಕೂದಲದಾವೇನ್ರಿ?
ಎಲ್ಲ ಹೊಯ್ಕೋತ ಹೋಗ್ಯಾವ್ರಿ.
ನನಗಾಬಕ್ ಮಾನಸಿಕ ನೀ ಎಟ್ ಹುರುಪಿಗೈತಿ ಅಯ್ಯಪ್ಪ ಕುಂತಿಲ್ಲಿ.
ಹಾ, ನಾಮ್ ತೋ ಸುನಾಯಿ ಹೋಗ.
ಏ ಟಕ್ಳೆ
ಮತ್ತೆ ಅವ ಬಂದ ಬಾರೋ ಏ ಟಕಳೆ.
ನೀನಲೇ ತಲೆಯಾಗ ಒಂದು ಕೂದ್ಲಿಲ್ಲ ಮಗನ, ನೀನು ಮಿನ್ನ ಮಿನ್ನ ಹುಡುಗಿರ್ಬೇಕ ಮಗನ.
ಯಪ್ಪ ನಾನಾ? ಹಲೋ ಎಕ್ಸ್ಕ್ಯೂಸ್ ಮೀ ಮೇಡಮ್, ಉದ್ದ ತೊಗೊಂಡು ಏನು ಮಾಡ್ತೀರಿ ನೀವ? ಉಳ್ಕೆದೆಲ್ಲ ಸುದ್ದದಾವಿಲ್ಲ?
ಏ
ಕೈಯ ಕಾಲ ದುಡ್ದು ಹಾಕಕ್ಕ ಅಂದೆ, ಅದರಾಗ ನರ ಸತ್ತ ರಟ್ಟೆಗಳಿವೆ.
ಸತ್ತ ಹೋಗಿರ್ಬೇಕು. ಥೂ ತೋಯಪ್ಪ, ಎಲ್ಲ ತೊಯ್ದು ಹೊಲಸ್ ನಾರಾಕತೈತಿ ಅದು.
ಈ ಟೀಮ್ನ್ಯಾಗ ಕೆಟ್ಟ ಬೆವರು ಸುರ್ಸಾವಂದ್ರ ನಾವು ಒಬ್ಬ ರೀ.
ಚಲೋ ಸುರಿಸ್ತಿ. ಇದ ನಮ್ಮ ಊರ ಕಂಡಿ.
ಹಾ
ಇನ್ನೇಮೇನ್ರಿ ಯಾವ್ದ್ರ ಹುಡುಗಿ ಚೂಡಾಯಿಸಿದ್ ನೋಡ್ನಿ ತುಳ್ದ ಹಾಕ್ತೀನಿ ಮಗನ.
ಹಲೋ, ನಿಮ್ಮ ಬಗ್ಗೆ ಮಾತಾಡ್ರಿ.
ಹಾ
ನೀವೊಬ್ರು ಅಲ್ಲಿ ಅಂದ್ರೆ ಬಿಡ್ರಿ, ಬ್ಯಾರೆ ಯಾರು ಯಾಕ ನನ್ನ ಈ ಸೃಷ್ಟಿ ಸೌಂದರ್ಯ ನೋಡಿ ಯಾಕೆ ಮರಳಾಗಬಾರ್ದು?
ಯಾಕಡಿಂದ ಹೆಂಗ ಕಾಣಕತ್ತೈತಿ ಅಪ್ಪ ನಿನ್ ಸೃಷ್ಟಿ ಸೌಂದರ್ಯ.
ನಿಮ್ಮ ಕಣ್ಣಿಂದ ನೋಡ್ಬೇಡ್ರಿ, ನನ್ನ ಕಣ್ಣಿಂದ ನೋಡ್ರಿ.
ಏ ಎಲ್ಲ ಹುಡುಗಿಯರು ಸ್ಮಾರ್ಟ್ ಇರೋ ಹುಡುಗನ ಬಯಸ್ತಾರ.
ಪ್ರಪಂಚದಾಗ ಈ ಸ್ಮಾರ್ಟ್ ಬಾಯ್ ಅಂದ್ರೆ ನಾವೊಬ್ಬರಿ ಮೇಡಮ್.
ಯಾಕಡೆಯಿಂದ ಯಪ್ಪ?
ಈ ಕಡೆಯಿಂದ ಯವ್ವ ನೀನು ಪೆರಲವ್ಲಿ ಎಲ್ಲೆಲ್ಲಿ ಹಸ್ತ್ರಿ?
ಮುಖಕ್ಕ
ನಾ ಎಲ್ಲ ಕಡೆ ಹಸ್ತೀನಿ. ಹಿಂಗಾಗಿ ನಾ ಬೆಳಿಗ್ಗೆ ಹೊಂಟ್ರೆ ಸಾಕು, ಸೂರ್ಯ ಸಹಿತ ಅಂಜಿ ಒಳಗೆ ಹೊಕ್ಕ ನಾವು.
ಯಾಕೋ
ಅವನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಆಗಿ ಅವಂಗ ಹೊಡೆದು ಬಿಡುತ್ತ. ನನಕಿನ ಕೆಟ್ಟ ಸುಡ್ತಾನೆ ಪುಣ್ಯಾತ್ಮ ಬಂದವ. ನಾ ಹೋಗುತ್ತಾನ ಒಟ್ಟ ಹೊರಗೆ ಬರೋಲ್ಲವ.
ಹೆಂಗದ ನೋಡಿ ಟಕ್ಳೆ, ತಲೆ ಕೂದ್ಲಿಲ್ಲ ಅಂತ ಹೇಳವಲ್ಲ, ಬಿಲ್ಡಪ್ ಕೊಡಕತ್ತಾನ ಮಗನ.
ಮತ್ತೆ ಅವ
ಇದ ಕೊಂಡಿ
ಹಲೋ, ನೀವೇನ ಮಾತಾಡಿದ್ರು ಮೂರನೇ ಮೈಕಿಗೆ ನಿಂತು ಮಾತಾಡಿ ಮೇಡಮ್.
ಯಾಕ
ಹಂಗ ಹಗಲಲ್ಲ ಎತ್ತಿ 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 ಬರಾಕ್ ಹೋಗ್ಬೇಡ್ರಿ.
ಯಾಕೋ?
ಯಾಕಂತಿರಲ್ಲ, ಹೆಣ್ಣೊಂದು ಎತ್ತಿದಾಗ ನೋಡಿ ತಡೆದುಕೊಳ್ಳೋ ಕೆಪಾಸಿಟಿ ಆ ದೇವರು ಗಂಡಸರಿಗೆ ಕೊಟ್ಟಿಲ್ಲ.
ಯಾವ ಹೇಳ್ದವ ನಿನಗ?
ಚಿಕ್ಕಲ್ಗುಂಡಿ ಬಿಟ್ಟಲ್ಲ ಬಿಟ್ಟಲ್ಲ ಚಿಕ್ಕಲ್ಗುಂಡಿ ಎರಡು ವರ್ಷದ ಹಿಂದೆ ಹೇಳ ನನಗೆ.
ಏ ಲಂಗ ನಂದು ಎತ್ತಕ್ಕೆ ನಾನು ಬೆಳತನ ಎತ್ತಿ ನಿನಗೇನಲೇ?
ಬೇಡ ಬೇಡ ಬೇಡ, ಹ ಹಾಳಾಗಿ ಹೋಗು ಸನ್ಯಾಸಿ ಆಗಿ.
ಆ
ಮತ್ತಿನ್ನೇನ್ರಿ, ಈಕಿ ನಾ ಮದುವೆ ಆಗ್ಬೇಕಂತ ಮಾಡಿದ್ದೆ. ಇಂದು ನಂದು ಮೆರವಣಿಗೆ ಭರ್ಜರಿ ಹೊಂಟಿರ್ಬೇಕು ಊರಾಗ. ಈಕಿ ಕುದುರೆ ಟಾಂಗನ್ನ ಜಿಗದಾಕಿನ ಹಿಂಗ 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 ಮಾಡ್ಕೋತ ಹೊಂಟ್ಲಂದ್ರ ರಾತ್ರಿ ಎಲ್ಲ ಊರಾಗಿನ ಮಂದಿ ನಮ್ಮ ಮನೆ ಮುಂದೆ ಪಾಳೆ. ಅವ್ವ ನಾವಲ್ಲೇ
ಎಷ್ಟರ ಮಾತಾಡ್ತಿಲ್ಲ ನಿನ್ನ.
ಇನ್ನು ಮೇಲೆ ಕೂದಲು ಬಂದ್ರೆ ಬರ್ಬೋದು ನೋಡ್ರಿ. ನಾನು
ಯಾಕ
ಎಲ್ಲ ರೀತಿ ಎಣ್ಣೆ ಹಚ್ಚಿದ್ದ ಮಗ ನಾನು. ಈ ರೀತಿ ವಿಂಡ್ ಬರಲಿಲ್ಲ ಬಿಡ್ರಿ ಎಲ್ಲೂ ನನಗೆ. ಮೇಡಮ್ ಅವ್ರು ನಾಳೆ ಮಧ್ಯಾಹ್ನದಾಗ ಎರಡು ಗಂಟೆ ಖಾಲಿ ಇದ್ರೇನು?
ಯಾಕೋ?
ಈ ಮಠ ಮಠ ಮಧ್ಯಾಹ್ನ ಬಿಸಿಲು ಹೊಡೆತಕ್ಕ ಬರಬ್ಬರಿ ನಿದ್ದೆ ಹತ್ತುವಲ್ತು. ಎಲ್ಲ ಕಡೆ ಬರೀ ಬೆವರ ಸುರ್ಯಾಕದತಿ. ಅದರ ಸಂಬಂಧ ನಾ ರಾತ್ರಿ ಮಕ್ಕೊಂಡಾಗ ಹಿಂಗೆ ಬಂದು ಹಿಂಗೆ ಒಂದು ಎರಡು ಸಲ ಹಿಂಗೆ ಅಳಿಗಾಡಿಸಿ ಹೋಗ್ಬಿಟ್ರಿ ಅಂದ್ರೆ ತಂಪು ನಿದ್ದೆ ಹತ್ತಿ ಬಿಡುತ್ತಿ, ಮಕ್ಕೊಂಡ್ಬಿಡ್ತೀನಿ ಸುಮ್ಮನೆ.
ಅಯ್ಯೋ ನೀನು ಇಲ್ಲೇನು ಫ್ಯಾನ್ ಇಟ್ಟಿ ನನ್ನ ಮಗನ.
Thank you madam.
ಯಾಕ?
ಇದಕ್ಕೆ ಹೆಡ್ ಮಸಾಜ್ ಅಂತಾರೆ.
ಏ ಯವ್ವ
ಇದ್ರ ಸಂಬಂಧ ಗೋವಾಕ್ಕೆ ಹೋಗಿ ಎಂಟು ಸಾವಿರ ರೂಪಾಯಿ ಖರ್ಚು ಮಾಡಿದ್ದು ನಾನು ಬಿಟ್ಟಲ್ಲ, ಏನೂ ಉಪಯೋಗ ಆಗಲಿಲ್ಲ. ಅವ್ರು ಚೈನೀಸ್ ಅವ್ರು ಇಟ್ಟಿಟ್ಟ ಬಡ್ದು ಕಳಿಸ್ಬಿಟ್ರು ನಮಗೆ.
ಸುಮ್ ಹೋಗು. ನಮ್ಮ ಮಾಮೇಂದ್ರ ಬಂದ ಮೊದ್ಲ ಒಳಗ್ ತಲೆ ಕೆಟ್ಟೈತ ಒಂದು ತುಳ್ದ ಹಾಕ್ತಾ ನಿನ್ನ.
ಯಾಕ ಏನು ದೊಡ್ಡ ನಿಮ್ಮ ಮಾವನು ಹುಲಿನೋ ಹೆಬ್ಬುಲಿ ಏನೋ ಏನೋ ಮೇಡಮ್, ಹುಲಿ ಏನೋ ಏನೋ
ಆ ಏನು
ಹೆಬ್ಬುಲಿ.
ನೀ ಹೆಬ್ಬುಲಿ, ನಮ್ಮ ಮಾವ ಬಾಹುಬಲಿ.
ಹಾಂ, ನಿಮ್ಮ ಮಾವ ಬಾಹುಬಲಿ.
ಹಾ ಯಾರು ಯಾರಿವ?
ನಾ ಯಾರು ಗೊತ್ತಿಲ್ಲ ನಿಮಗೆ?
ಯಾರ? ಏಯ್ ಕಟ್ಟಪ್ಪಲ್ಲ ಚಟ್ಟಪ್ಪಿವ.
ಮೇಡಮ್ ಮೇಡಮ್ ಮೇಡಮ್, ನಿಮ್ದು ನೀವು ಕೊಚ್ಚಬಾರದು, ನಿಮ್ಮದು ಮಂದಿ ಕೊಚ್ಚಬೇಕು.
ಏನು ಕಚ್ಚುದು?
ಬಿರುದು ಬಾಹುಲಿಗಳನ್ನ ಆ ಪಿಕ್ಚರ್ನಾಗ ಆ ಬಾಹುಬಲಿಗಂಜಿ ಕಟ್ಟಪ್ಪ ಹಿಂದೆ ಚುಚ್ಚನ ಕಡುಗ.
ಹಾ ಏನು ಹಾ
ಆದ್ರ ನಾ ಹಂಗಲ್ಲ. ನಿಮ್ಮ ಮಾವ ಯಾವ್ದು ಬೇಕಾದ ಹೆಂಗಲ್ದ ಬರ್ಲಿ, ಅವನು ಬರೋಬ್ಬರಿ ಸಿದ ನಿಂದ್ರಿಸಿ ಡೈರೆಕ್ಟ್ ಮುಂದೆ ಕಡುಗ.
ಏನು ನಮ್ಮ ಮಾವಿನ ಇಲ್ಲಿ ಬಂದ ನಿನ್ನ ನಡು ನೆತ್ಯಾಗ ಕೊಡುಗ.
ಏನು ಸಾಧ್ಯನೇ ಇಲ್ಲ, ಮಣದ ಹೊಕ್ಕತ್ತದು.
ಯಾಕೋ? ಯಾಕ?
ಮೊನ್ನೆರ ಡಾಂಬರ್ ಹಾಕ್ಸಿನಿ.
ಅಯ್ಯೋ
ಬೇಕಂತ ಹೇಳ್ರಿ ಒಂದ್ ಎರಡು ತಾಸು ತೊಗೊಂಡ್ರು ಕೊಡ್ತೀನಿ. ಸುಮ್ ಸುಮ್ಕ ಮುಟ್ಟಿ ಮುಟ್ಟಿ ಯಾಕೆ ಸಮಾಧಾನ ಮಾಡ್ಕೊಳಕತ್ತೀರಿ ಅಂತ ನಾನು. ಎಲ್ಲ ಹೆಣ್ಮಕ್ಳು ಹಿಂಗ ನನ್ನ ತಲೆ ನೋಡ್ರಿ ಏನಾಕತ್ತಿ, ಅವ್ರು ಬರ್ತಾರೆ ಲಾತ್ಸಲ ಮುತ್ತು ಕೊಟ್ಟು ಹೋಗ್ಬಿಡ್ತಾರೆ.
ಯಾವೇಕಿ ಬರಗೆಟೆ ಕೊಟ್ಟಾಳಕಿ.
ಅವರೆಲ್ಲ ಬರಗೆಟ್ಟರಲ್ಲ, ನೀವು ಒಬ್ಬರ ಚಲೋ ಇದ್ದವ್ರು ನೋಡ್ರಿ.
ಸುಮ್ ಹೋಗಲೇ ನಮ್ಮವ ವೀರ ಮದಕರಿ.
ಹಾ, ನನ್ನ ಕೈಯ ಸಿಕ್ಕರ್ ಸಿಂಗಲ್ ಅಂಡ ಕರಿಯವ.
ತಡಿ ಮಗನ ಬಾಳ್ ಹಾರಾಡ್ತಿ, ಕರಿತೀನಿ ನಮ್ಮ ಮಾವನ.
ಕರಿ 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 ಕರಿ.
ಮಾವ ಯಾವಾಗ ಯಾಕ ಬರ್ಲಿಲ್ಲ ನನಗೆ ಇವತ್ತು.
ಏನು ಮಾಡಕತ್ತೀರಿ ನೀವು?
ನಾನು ನಮ್ಮ ಮಾವ ಹೇಳಿದ್ದ ಕ್ಲಾಸಿಕಲ್ ಡ್ಯಾನ್ಸ್ ಮಾಡ್ಕೋತ ಕರೀವಾ ಅಂತ, ಯಾಕೋ ಸರಿ ಆಗ್ಲಿಲ್ಲ ಇವತ್ತ.
ಏನು ನಮ್ಮವ್ರ ಒಂದ ಮಾತನಾಗ ಹೇಳ ನಿಮಗ,
ಹ್ಮ್ ಯವ್ವ ಎದಿ ಹೊಡ್ದ್ನೋ ಯಪ್ಪ, ನಾ ಪಾಪ ಕುಂತ
ಅವ್ರು ಬಡಿತಾರೋ ಬಿಡ್ತಾರೋ ಗೊತ್ತಿಲ್ಲ, ನೀವು ಬಡಿಸ್ಬಿಡ್ತೀರ ನೋಡು ಪಾಟ್ನ. ಅದೇನು ಕಲ್ಲು ಎತ್ತು ಹೋಗೋದ್ನ್ಯಾ ನಾನು?
ದಪ್ಪ ಐತೆ ಅಯ್ಯಪ್ಪ ಅದು.
ದಪ್ಪ ಎತ್ತು ನೋಡೋದನ್ನ
ಅಲ್ಲ
ಗುಡ್ಡ ಬಿಟ್ಟು ಹೊರಗೆ ಬಂದಿಲ್ಲ ಹೆಣ್ಮಕ್ಳು. ಹೆಲ್ಮೆಟ್ ಹೆಲ್ಮೆಟ್ಟು
ಇಲ್ಲಿ ತಗೋ ಹೋಗ.
ನೀವು ನೀವು ನಾಲ್ಕು ಹೋಲಿ. ಓ ಮೇಡಮ್, ನಿಮ್ಮ ಮಾವ ವೀರ ಮದಕರಿ ಆದ್ರೆ ನನ್ನ ಕೈ ಸಿಕ್ಕರೆ ಸಿಂಗಲ್ ಅಂಡ ಕರಿ ನಾವ. ಇನ್ನೊಂದ್ಸಲ ಹೊಕ್ಕಿನಿ, ಇನ್ನೊಂದ್ಸಲ ಬಂದಾಗ ಹೇಳ್ತೀನಿ ನಿಮ್ಗೆ ಚಂದಾಗಿ. ಹುಲಿ ಅಂತ ಟಚಿಂಗ್ ಎರಡು ಸಲ ಕೊಟ್ಟರು ಅಂದಿಲ್ಲ ನೀವು, ಮಾತಾಡ್ತೀನಿ ನಿಮಗೆ ಈಗ. ಅವೇ ಈಗ ಬಿಡ್ತೀನಿ, ಮುಂದೆ ಬಿಡುದಿಲ್ಲ. ಸಿಗ್ಬಾರ್ದ ಸಿಕ್ಕರವ ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರವ ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಬುರ್ಗ ಎಬಿಸಿ ಬಿಡುತ್ತನ, ಬುರ್ಗ ಎಬಿಸಿ ಬಿಡುತ್ತನ ಕಬ್ಬಿನ ಪಡದಾಗ.
ಎಲ್ಲದ ಯಾಕೆ ಮುಟ್ಟಿದಿಲಿ ವಲ್ಲಂದ್ರ
ನೀವು ಅಲ್ಲಂದ್ರಿಲ್ಲ, ನಾ ಮುಟ್ರ ಸಮಾಧಾನ ಮಾಡ್ಕೊಳವ. ಮತ್ತಿನ್ನ ಆರು ತಿಂಗಳು ಯಾವ ಹೆಣ್ಮಕ್ಳು ಬ್ಯಾಡ ನನಗೆ. ನಾ ಫುಲ್ ರೀಚಾರ್ಜ್ ಆಗಿಬಿಟ್ಟಿನಿ ಈಗ.
ಚಲೋ ಆಗಿ.
ನಂದು ಇನ್ಕಮಿಂಗ್ ಇಲ್ರಿ, ಬರೀ ಔಟ್ ಗೋಯಿಂಗೇ ಐತಿ.
ಆ
ಎಟ್ಟು ಬೇಕಾದ್ರೆ ಸ್ವೀಕಾರ ಮಾಡ್ಬೋದು. ಹೇಳ್ರಿ ಉದ್ರ ಮಾಮಾರು.
ಯಾವ ಹೆಂಗದ ನೋಡಿ ಟಕಳೆ ಮುಂಜೆ ಮುಂಜಾನೆ.